ಇನ್ನು ಕೇಣಿ ಬಂದರು ವಿಚಾರದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ ವೈದ್ಯ ಅವರು ಯಾವುದೋ ಮುಲಾಜಿಗೆ ಮಣಿದು ಹೇಳಿಕೆ ನೀಡ್ತಾ ಇದ್ದಾರೆ ಎಂದು ಕೇಣಿ ವಾಣಿಜ್ಯ ಬಂದರು ಯೋಜನೆ ವಿರೋಧಿ ಹೋರಾಟಗಾರರ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಸಂಜೀವ್ ಬಲೇಗಾರ್ ಹೇಳಿದರು.
ಕಾರವಾರ ನಗರದ ಪತ್ರಿಕಾ ಭವನದಲ್ಲಿ ಸೋಮವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಚಿವ ಮಂಕಾಳು ವೈದ್ಯ ಅವರು ಕೇಣಿ ಬಂದರು ಯೋಜನೆಗೆ ಮೀನುಗಾರರ ಜಮೀನು ಹೋಗುವುದಿಲ್ಲ, ನಾವು ಸಮುದ್ರ ಮಾತ್ರ ನೀಡಿದ್ದೇವೆ ಎಂದಿದ್ದಾರೆ. ಆದರೆ ಜೆಎಸ್ಡಬ್ಲ್ಯೂ ಕಂಪನಿಯವರೇ ತಿಳಿಸಿದಂತೆ ನಾಲ್ಕುನೂರ ಐವತ್ತು ಎಕರೆ ಜಮೀನು ಬೇಕಾಗುತ್ತದೆ. ಅಲ್ಲದೆ ರೈಲ್ವೆ, ರಸ್ತೆ ಹಾಗೂ ಪೈಪ್ಲೈನ್ ಕಾಮಗಾರಿಗೆ ಹೆಚ್ಚಿನ ಜಮೀನು ಹೋಗುತ್ತದೆ. ಇದರಿಂದ ಮೀನುಗಾರರಿಗೆ ಸೇರಿದಂತೆ ಸ್ಥಳೀಯರಿಗೆ ತೊಂದರೆಯಾಗಲಿದೆ. ಆದರೆ ಮೀನುಗಾರಿಕೆ ಸಚಿವ ಮಂಕಾಳು ವೈದ್ಯ ಅವರು ಮಾತ್ರ ಯಾವುದೋ ಮುಲಾಜಿಗೆ ಮಣಿದು ಹೇಳಿಕೆ ನೀಡುತ್ತಿದ್ದಾರೆ ಎಂದು ಆರೋಪಿಸಿದರು. ನಮ್ಮ ಹೋರಾಟವು ಯಾವುದೋ ರಾಜಕೀಯ ನಾಯಕರ ನೆರಳಿನಲ್ಲಿ ನಡೆಯುತ್ತಿಲ್ಲ, ಬದಲಾಗಿ ಕೆಲವರು ಬೆಂಬಲ ನೀಡಿದ್ದಾರೆ. ರಾಜಕೀಯದ ಹೊರತಾಗಿಯೂ ನಮ್ಮ ಹೋರಾಟ ನಿರಂತರವಾಗಿರುತ್ತದೆ. ಕಾರವಾರ ಅಂಕೋಲಾ ಕ್ಷೇತ್ರದ ಶಾಸಕ ಸತೀಶ್ ಸೈಲ್ ಅವರೇ ಸ್ಪಷ್ಟಪಡಿಸಿದಂತೆ ರಾಜ್ಯ ಸರ್ಕಾರದ ಸಹಭಾಗಿತ್ವದಲ್ಲಿ ಕೇಣಿ ಯೋಜನೆ ನಡೆಯುತ್ತದೆ. ಹೀಗಾಗಿ ಈಗಾಗಲೇ ಮುಖ್ಯಮಂತ್ರಿ ಅವರನ್ನು ಭೇಟಿ ಮಾಡಿದ್ದೇವೆ. ಮುಂದೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನು ಕೂಡ ಭೇಟಿಯಾಗುತ್ತೇವೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಹಾರವಾಡದ ಗ್ರಾಮ ಪಂಚಾಯಿತಿ ಸದಸ್ಯ ಉಮೇಶ್ ಕಾಂಚನ, ಬೇಲೆಕೇರಿ ಸಹಕಾರಿ ಸಂಘ ಅಧ್ಯಕ್ಷ ಪ್ರಮೋದ್ ಬಾನವಾಳಿಕರ್ ಮಾತನಾಡಿದರು.
ಜೈಗಢ್ ಇವೆಲ್ಲ ಸುತ್ತಲ ಪ್ರದೇಶಕ್ಕೆ ನಾವು ಭೇಟಿ ನೀಡಿದಾಗ ಸ್ಥಳೀಯರಿಗೆ ಒಂದೇ ಒಂದು ಕೆಲಸಗಳನ್ನು ಕೊಟ್ಟಿಲ್ಲ ಮತ್ತು ಅವರು ಆಶ್ವಾಸನೆ ಕೊಟ್ಟಂತೆ ಶಾಲೆಗಳಾಗಲಿ, ಆಸ್ಪತ್ರೆಗಳಾಗಲಿ, ಇನ್ನಿತರ ಮೂಲಭೂತ ಸೌಕರ್ಯಗಳಾಗಲಿ ಎಲ್ಲೂ ನಿರ್ವಹಿಸುವುದಿರುವುದಿಲ್ಲ ಇರುವುದಿಲ್ಲ. ಉದಾಹರಣೆಗೆ ಬಳ್ಳಾರಿಯಲ್ಲಿ ನಾವು ನೋಡುತ್ತಿದ್ದೇವೆ. ಕೇಣಿ ವಾಣಿಜ್ಯ ಬಂದರು ವಿರೋಧಿ ಹೋರಾಟಗಾರರಾದ ನಾವು, ಇದು ಒಳ್ಳೆ ಪ್ರಶ್ನೆ. ಯಾಕಂದರೆ ಯಾವುದೇ ರಾಜಕೀಯ ನಾಯಕನ ನೆರಳಿನಲ್ಲಿ ನಾವು ಹೋರಾಟವನ್ನು ಇಲ್ಲಿಯ ತನಕ ಹಮ್ಮಿಕೊಂಡಿಲ್ಲ. ಯಾವುದೋ ಒಂದು ಹೋರಾಟ ಮತ್ತು ಪ್ರತಿಭಟನೆ ಆದ ಸಂದರ್ಭದಲ್ಲಿ ಕೆಲವೊಂದು ನಾಯಕರು ಬಂದಿರಬಹುದು, ಅದಕ್ಕೆ ನಾವು ಸ್ವಾಗತ ಮಾಡಿದ್ದೇವೆ. ಯಾಕಂದರೆ ಸಾರ್ವಜನಿಕವಾಗಿ ಆಗಮಿಸಿದಾಗ, ಅವರ ಉಪಸ್ಥಿತಿ ಇದ್ದಾಗ ನಾವು ಅವರನ್ನು ತಡೆಯುವ ಹಿತದೃಷ್ಟಿಯಿಂದ ಕೆಲವೊಂದು ನಾಯಕರು ಬಂದಿದ್ದಾರೆ. ಆದರೆ ಈ ವಾಣಿಜ್ಯ ಬಂದರು ವಿರೋಧಿ ಹೋರಾಟಗಾರರು ಇಲ್ಲಿಯ ತನಕ ಸ್ಪಷ್ಟಪಡಿಸುತ್ತಿದ್ದೇವೆ, ಯಾವುದೇ ರಾಜಕೀಯ ನಾಯಕರ ನೆರಳಿನಲ್ಲಿ ನಮ್ಮ ಹೋರಾಟಗಳು ನಡೀತಾ ಇಲ್ಲ. ಕೇವಲ ಮೂಲ ನಿವಾಸಿಗಳು, ಸುತ್ತಮುತ್ತಲ ಪ್ರದೇಶ ಮೀನುಗಾರರ ಪ್ರಮುಖರು, ಪ್ರಮುಖರಂದರೆ ಮುಖಂಡರಲ್ಲ, ಪ್ರಮುಖರು, ಇವ ಇವರೆಲ್ಲರ ಒಂದು ಸಹಭಾಗಿತ್ವ ಭಾಗಿತ್ವದಲ್ಲಿ ಸಂಘಟನಾತ್ಮಕವಾಗಿ ನಾವು ಹೋರಾಟವನ್ನು ಹಮ್ಮಿಕೊಳ್ಳುತ್ತಿದ್ದೇವೆ. ಅದನ್ನು ಹೊರತುಪಡಿಸಿ ನಮಗೆ ಬೇರೆ ಯಾವ ಬೇರೆ ಯಾವುದೇ ಮೂಲಗಳಿಂದ ಆರ್ಥಿಕವಾಗಿ ಆಗಲಿ ಯಾವುದೇ ರೀತಿಯಿಂದಲೂ ನಮಗೆ ಸಹಕಾರ ನೀಡಿ ಯಾವುದೇ ನಾಯಕರ ನೆರಳಿನಲ್ಲಿ ನಾವು ಇಲ್ಲ.
ಇದ್ರ ಯಾಕೋ ಹೋಗ್ತಿದ್ರ ಇನ್ನೂ ತನಕ ಕೇಳೋದಿಲ್ಲ. ಯಾಕಂದರೆ ನೀವು ಹೇಳಿದ ಹಾಗೆ ನಮಗೆ ಬರುವ ಈಗ ದೇಶ ಮೊನ್ನೆ ದೇಶಪಾಂಡೆ ಅವರು ಬಂದಿದ್ದಾರೆ, ನಮ್ಮ ಆಹ್ವಾನದ ಮೇರೆಗೆ ಬಂದಿಲ್ಲ, ನಾವು ಆಹ್ವಾನ ನೀಡಿಲ್ಲ. ಅವರು ಸ್ವಯಂ ಮುತುವರ್ಜಿ ವಹಿಸಿ ಕೇಣಿಯಲ್ಲಿ ಏನೋ ಒಂದು ವಿಷಯ ಆಗುತ್ತಿದೆ ಅವರು ಸ್ಪಷ್ಟಪಡಿಸಿದ್ದಾರೆ. ತಾವೆಲ್ಲ ನೋಡಿರ್ಬೋದು, ಅವರೇ ಸ್ಪಷ್ಟಪಡಿಸಿದ್ದಾರೆ. ತಾವು ಇವರ ಯಾವುದೇ ಒತ್ತಾಯಕ್ಕಾಗಲಿ ಯಾವುದೇ ಇಲ್ಲ, ತಾನು ಸ್ವತಃ ಸ್ವಹಿತಾಸಕ್ತಿ ಸ್ವ ಇಚ್ಛೆಯಿಂದ ಬಂದಿದ್ದೇನೆ.
ಸಮಿತಿಯ ಉಪಾಧ್ಯಕ್ಷ ರಾಘವೇಂದ್ರ ತಾಂಡೇಲ, ಸಹ ಕಾರ್ಯದರ್ಶಿ ವಿಜಯ ತಾಂಡೇಲ, ರಮೇಶ್ ಪಾಂಡುರಂಗ, ಸೂರಜ್ ಉಮಾ ಹರಿಕಂತ್ರ, ಮನೋಜ್ ಹರಿಕಂತ್ರ ಇದ್ದರು. Canara plus news, Karwar.